ನಮಸ್ಕಾರ ನಮಸ್ಕಾರ. ಏನಪ್ಪಾ ಸಣ್ಣಗೌಡ,
ಮುಂದೆ ಪರ್ಸನ್
ನಿಂದು ಬುದ್ಧ పుట్టిన ఏం పాలిచ్చేదే?
ಏನಪ್ಪ ಇಷ್ಟೊತ್ತು ಬಂದ ಹೆಂಗೆ ನೀನು?
నమస్తే.
ನಮಸ್ತೆ.
ఇప్పుడు హీరో అయిపోయిందా?
ಮೊದಲಿಗೆ పుట్టింది ಇವಾಗ.
ರಮಾ
చూడప్పా, అదేమో ఎత్తారంటప్పా, ఏమో ఏదైతాను
ಎತ್ಕೊಬಾ ಗಾರ್ಲೆಂಡ್ ಗಾರ್ಲೆಂಡ್ ಬಕ್ಕೆ ಎತ್ಕೊಂಬ.
ఎలా దొంగ ఎలా
వెనక్కి రాను, వెనక్కి పెట్టుకో.
అంటే అట్లే దర్శన వాడికే పోయలేదు వాడే కదా అని.
అది అట్లా కాదు, నువ్వు అట్లా అనుకోవచ్చు. ఎందుకంటే అనుకోలే ఎప్పుడో నీకు సంవత్సరాలు కొందరు ముసలి వాళ్ళు ఉంటారు, అట్లా కొడుతారు.
కాదు కాదు కాదు. లే, లే, లే.
ఒకటి ఎత్తురా, ఒకటి కావాలి.
ఏ వద్దు,
ఏ పర్వాలేదు.
అబ్బా
ಬಕ್ಕ ಸ್ವಲ್ಪ ಆ ಕಡೆ ಕೊಡ.
కాదు, ఉండే చెప్పింది మనసులో పెట్టుకోవద్దు అని కదా.
పట్టుకో.
ఇలా ఇట్లా ఇట్లా ఇట్లా.
ఓకే. ಹೌದಾ? ಓಕೆ. ಓ, ನಮ್ಮ ಡಿಪಾರ್ಟ್ಮೆಂಟ್ ಅವರೇನಾ?
ಹೋಗಿ ಸರ್ ಅಲ್ಲೇ. ಇವತ್ತು ನಮ್ಮ ಆಲಂಗೂರು ಶಿವಣ್ಣ ಅವರ ಹುಟ್ಟುಹಬ್ಬ, 65ನೇ ಹುಟ್ಟುಹಬ್ಬ.
చెప్పేయండి పని వద్దంటున్నా.
ಅಲ್ಲ, ಹಿಂಗ ತಪ್ಪುತ್ತೇನೆ?
కాదు, మున్సిపల్ చెప్పండి బాగుండ.
45 ಅಂತ ಹೇಳ್ಬೇಕಾಗಿತ್ತೇನೋ? ಇಲ್ಲ, ನಮಗಿಂತ ದೊಡ್ಡವರು, 65 ವರ್ಷ ಆಗಿದೆ.
రాజు రా రా, అట్లరా.
నా రజన
ರಾಪ ಸುಸ್ತಾನ ಮಾಡ್పోతువనే.
ಇವಾಗ ಬರ್ತಾ ಇದ್ದಾರೆ ಇವಾಗ.
ಶಿವಣ್ಣ ಅವರು,
కార్ బిగాలి.
ನಾನಿದು ಎರಡನೇ ಬರ್ತ್ಡೇಗೆ ಬರ್ತಾ ಇದ್ದೀನಿ. ಲಾಸ್ಟ್ ಇಯರು ಬಂದಿದ್ದೀನಿ. ನಿಜ ಹೇಳ್ಬೇಕಂದ್ರೆ ನಾನು ಈ ಹುಟ್ಟುಹಬ್ಬಗಳ ವಿರೋಧಿ. ಯಾಕಂತಂದರೆ ಹುಟ್ಟುಹಬ್ಬ ಯಾರಿಗೆ ಮಾಡಬೇಕು ಅಂತ ಮಹಾತ್ಮ ಗಾಂಧಿ ಅಥವಾ ಅಂಬೇಡ್ಕರ್ ಇಂಥವ್ರು ಮಾಡಬೇಕು, ನಾವೆಲ್ಲ ಅಲ್ಲ ಅಂತ. ಆದ್ರೂ ಪಾಪ ಅವ್ರ ಅಭಿಮಾನಿಗಳು ಬಿಡ್ತಾ ಇಲ್ಲ, ಅದನ್ನು ಬೇಡ ಅಂತಂದ್ರೂ ನಾನು ಹೇಳ್ತಾ ಇದ್ರು, ಏನು ಒದ್ದು ಅಂತಂದ್ರು. ಆದ್ರೂ ನಾವು ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಸಂತೋಷ. ಕೆಲವ್ರಿಗೆ ಅಭಿಮಾನ ಅನ್ನೋದು ಹಂಗಿರುತ್ತೆ. ನಾನು ಶಿವಣ್ಣವ್ರಿಗೆ ಈ ಮೂಲಕ ಹೇಳೋದೇನು ಅಂತಂದರೆ, 100 ವರ್ಷ ಆಯುರಾರೋಗ್ಯ ಭಾಗ್ಯವಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಅವ್ರ ಜೀವನ ಸುಖಮಯವಾಗಿರಲಿ ಅಂತೇಳಿ ಆಶಿಸುತ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಕೂಡ ಶುಭ ಕೋರ್ತಾ ಇದ್ದೀನಿ. Thank you.
కొంచెం ಮೊಬೈಲ್ ಹಿಂದೆ ಇಟ್ಕೊಳ್ಳಿ. ಹಿಂದೆ ಬಿಡು. ಸ್ವಲ್ಪ ದುಡ್ಡು ಸಿಕ್ಕ.
ತಂದೆಗೆ ಸಮನಾದಂಥ ನಮ್ಮ ಆಲಂಗೂರು ಶಿವಣ್ಣನವರ 65ನೇ ಹುಟ್ಟುಹಬ್ಬದ ಶುಭಾಶಯಗಳು.
ದೇವರು ಆರೋಗ್ಯ, ಐಶ್ವರ್ಯ ಮತ್ತು ಅಧಿಕಾರವನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಬೇಡ್ಕೊಳ್ತಾ ಇದ್ದೀನಿ.
ಅಧಿಕಾರ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ ನಾನು ಹೇಳ್ಬೇಕಾಗುತ್ತೆ.
ಹೇಳಿ.
ಏನಂತಂದರೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮತ್ತು ನಮ್ಮ ಆದಿನಾರಾಯಣ ಅವರು ಇಬ್ಬರು ಸೇರಿ ಶಿವಣ್ಣ ಅವರು ನಮ್ಮ ಜೊತೆ ಬಂದಿದ್ದಾರೆ, ಅವರಿಗೆ ರಾಜ್ಯ ಮಟ್ಟದಲ್ಲಿ ಒಂದು ಅಧಿಕಾರ ಸ್ಥಾನ ಮಾಡಬೇಕು ಅಂತೇಳಿ ರಾಜ್ಯದಲ್ಲಿ ಒಬ್ಬ ನಿರ್ದೇಶಕ ಸ್ಥಾನಕ್ಕೆ ಆತನ ಹೆಸರು ರೆಕಮೆಂಡ್ ಮಾಡಿದ್ವಿ.
ಶಿಫಾರಸು ಮಾಡಿ.
ಶಿಫಾರಸು ಮಾಡಿ ಹುಟ್ಟುಹಬ್ಬದ ಕೊಡುಗೆ ಇದು.
నువ్వు వెనక్కి రా, అందరూ వస్తారండ, అందరూ వస్తారండ, వెనక్కి రా.
ಏನಕ್ಕೆ ಲಿಂಗ మీరు వెనక్కి రా ಲಿಂಗ.
రాపో వెనక్కి రా.
ಇಲ್ಲ ಇಲ್ಲ, ಹಿಂದಕ್ಕೆ ಬನ್ನಿ ಸರ್ ಹೋಗುತ್ತೆ. ಇನ್ನು ಸ್ವಲ್ಪ ಹಿಂದಕ್ಕೆ ಬಾ ಯಪ್ಪ, ಸ್ವಲ್ಪ ಹಿಂದಕ್ಕೆ ಬನ್ನಿ.
ಅಲ್ಲಿ ಮೇಡಮ್ ಕಾಣಿಸ್ತಾ ಇಲ್ಲ. మన ముగ్గురు మన.
ಏ ಚಂದ್ರಪ್ಪ ರೈಟ, ನೀವು ಸ್ವಲ್ಪ ಹಿಂದಕ್ಕೆ ಬಂದ್ರೆ ಅವರು ಬರ್ತಾರೆ.
ಯಾವ తలకాయలు తుప్పది అట్లా ఫిక్స్ చేసుకోండి, అన్ని తెలుసు మీకు. చెప్పిಲ್ಲ మీకు.
ಶಿವನ್ 224ನೇ ವರ್ಷದ ಈ ವರ್ಷದಲ್ಲಿ ಶುಭ ಶುಕ್ರವಾರ ಇವತ್ತು.
అయిపోయింది.
ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರ ನಾಯಕರು, ಎಲ್ಲ ಎಷ್ಟೋ ಜನಗಳ ಹಿತೈಷಿಗಳಾದಂಥ ನಮ್ಮ ಶಿವಣ್ಣ ಅವರ ಹುಟ್ಟುಹಬ್ಬದವನ್ನು ಇವತ್ತು ಅದ್ಧೂರಿಯಾಗಿ ಅವರ ಅಭಿಮಾನಿ ಬಳಗದವರು, ಅವರ ಹಿತೈಷಿಗಳು, ಬಂಧು ಬಳಗದವರು ಎಲ್ಲರೂ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಈ ಸಮಯದಲ್ಲಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ದೇವರು ಆರೋಗ್ಯ ಭಾಗ್ಯ ಕೊಡಲಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೇನೆ.